ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಹಾಗೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರನ್ನಾಗಿಸಲು ಗ್ಯಾಡ್ ಟೆಕ್ನೋ ಸ್ಕೂಲ್ಗೆ ದಾಖಲು ಮಾಡಿ. ಮಕ್ಕಳ ಮುಂದಿನ ಭವಿಷ್ಯ ರೂಪಿಸಲು ಮಕ್ಕಳಿಗೆ ವಿದ್ಯೆ ಕಲಿಸುವುದರೊಂದಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರನ್ನಾಗಿಸಲು ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ಅತ್ಯುತ್ತಮ ಸುಸಜ್ಜಿತ ಶಾಲೆ ನಗರದ ಅರಹಳ್ಳಿ ರಸ್ತೆಯಲ್ಲಿರುವ ಅಪ್ನಗರ್ ಎದುರು ಮಿಲ್ಲತ್ ನಗರದಲ್ಲಿ ನೂತನವಾಗಿ ಗ್ಯಾಡ್ ಟೆಕ್ನೋ ಸ್ಕೂಲ್ ಪ್ರಾರಂಭವಾಗಿದ್ದು, ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ಜನ ನುರಿತ ಅತ್ಯುತ್ತಮ ಶಿಕ್ಷಕರು ಹೊಂದಿರುವುದಲ್ಲದೆ ಪಠ್ಯೇತರ ಚಟುವಟಿಕೆಗಳನ್ನು ಸಹ ಕಲಿಸುವ ಆಶಯಗಳೊಂದಿಗೆ ಪ್ರಸ್ತುತ ವರ್ಷದಿಂದ ಪ್ರೀ ನರ್ಸರಿಯಿಂದ ಹೈಸ್ಕೂಲಿನ ಒಂಬತ್ತನೇ ತರಗತಿಯವರೆಗೆ ತರಗತಿಗಳು ಪ್ರಾರಂಭವಾಗಿದೆ. ಶಾಲೆಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಶಾಲೆಯ ಪ್ರಾಂಶುಪಾಲೆ ಶಾಂತಕುಮಾರಿ ಎಸ್ ಹಾಗೂ ಕನ್ನಡ ಶಿಕ್ಷಕ ಶಶಿಕುಮಾರ್ ರವರುಗಳು ಮಾತನಾಡಿ, ನಮ್ಮ ಮಕ್ಕಳ ಭವಿಷ್ಯ ರೂಪಿಸಲು ಪೋಷಕರ ಆಶಯಗಳಿಗೆ ತಕ್ಕಂತೆ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ಹಾಗೂ ನುರಿತ ಇಂಗ್ಲಿಷ್ ಮಾತನಾಡುವ ಶಿಕ್ಷಕರನ್ನು ನೇಮಕ ಮಾಡಿದ್ದು, ಶಾಲೆಯಲ್ಲಿ ಉತ್ತಮ ಆಕರ್ಷಕ ಕೊಠಡಿಗಳನ್ನು ಹೊಂದಿದ್ದು, ಅತ್ಯುತ್ತಮ ಬೋಧನೆಯೊಂದಿಗೆ ಇತರೆ ಪಠ್ಯೇತರ ಚಟುವಟಿಕೆಗಳಾದ abacus, music, karate, skating, cricket ಹಾಗೂ ಇತರೆ ಆಟಗಳನ್ನು ಕಲಿಸುವ ವ್ಯವಸ್ಥೆ ಹೊಂದಿದೆ ಎಂದು ತಿಳಿಸಿದರು. ಪೋಷಕರಿಗೆ ಹೊರೆಯಾಗದಂತೆ ಕಡಿಮೆ ದರದಲ್ಲಿ ಉತ್ತಮ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಸಹ ಪ್ರಾಂಶುಪಾಲೆ ಕವಿತಾ ಆರ್, ವ್ಯವಸ್ಥಾಪಕಿ ಲೀನಾ ಬಾಯಿ ಕೆ ಮತ್ತು ಕೋಆರ್ಡಿನೇಟರ್ ಎಸ್ ಬಿ ಮಂಜುನಾಥ್ ರವರುಗಳ ಸಹಕಾರದಲ್ಲಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಿಂದ ಪ್ರೀ ನರ್ಸರಿಯಿಂದ ಒಂಬತ್ತನೇ ತರಗತಿಯವರೆಗೆ ಪ್ರಾರಂಭ ಮಾಡಿದ್ದು, ಮುಂದಿನ ವರ್ಷ ಎಸ್ಎಸ್ಎಲ್ಸಿ ಪ್ರಾರಂಭ ಮಾಡುವ ಆಶಯ ಹೊಂದಿರುವುದಾಗಿ ತಿಳಿಸಿದರು.
ವ್ಯವಹಾರ ಫ್ರೆಂಡ್ಸ್.
So eight seven. Double A है. WhatsApp number, homework, messages.
Kumari. So it's a very pleasant time that uh, I'm just uh, speaking to everybody. So our school name is G A T Techno School. Previously it was Crescent. Now we are the, our school name has been changed to G A T Techno School, and uh, it is location. The location is uh, near Arali, Ara, on the way to Arali, go to, opposite to Millet School. You just uh, opposite to Millet School, and in our school totally it is English medium school. At the same time, faculties are from K G F. And what are the f- teachings we are going to give in the school means like international school. First of all, in this surrounding, we are just going to establish a cl- computer class from first standard till high school. At the same time, abacus class, music class, dance class, karate class, yoga class, and even skating. All this along with the teachings, we are just giving this extra curricular to the students. Why the students at the same time digitalized teaching will be uh, taught in our school and deskless classroom. These facilities are available in our school, and the best we wanted to give best education to the students because nowadays the students are very smart enough. Smart teaching only they feel. So according to that, we are going to give smart teaching in our school. In future, we are going to just establish higher higher level classes also. So in this surrounding, we uh, we don't want to compete, but we are competing only on studies, concentration on studies. The best studies we have to give to the students. The students has to shine when they grow. Foundation is very important. The foundation pillar is very, very, very important. So first of all, from basic, the teachers are from K G F. At the same time, from the foundation, English, Kannada, Hindi, these are the important subject we are going to give. Maths, science, social, it is extra uh, subject, co-subject. Even that will be taught in English only. So by this uh, few words, I just uh, end my speech. Thank you.
ಆತ್ಮೀಯ ಪೋಷಕರಿಗೆ ಒಂದು ಸಿಹಿ ಸುದ್ದಿ. ಮಿಲ್ಲತ್ ನಗರದಲ್ಲಿ ಗ್ಯಾಡ್ ಟೆಕ್ನೋ ಸ್ಕೂಲ್ ಅಂತ ಹೊಸದಾಗಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಅನುಕೂಲವಾಗಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಶಾಲೆಯನ್ನು ನಾವು ತೆರೆದಿದ್ದೀವಿ. ಮುಂದೆ ಫ್ಯೂಚರಲ್ಲಿ ಮಕ್ಕಳು ಯಾವ ರೀತಿ ಬೆಳಿಬೇಕು ಅಂತ ಒಂದು ಥಾಟನ್ನು ಒಂದು ನಾವು ಇಟ್ಕೊಂಡು ನಾವು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸುತ್ತಮುತ್ತಲಿರ್ತಕ್ಕಂತಹ ಎಲ್ಲ ಶಾಲೆಗಳಿಗಿಂತಲೂ ಉತ್ತಮ ಅದ್ಭುತವಾಗಿರ್ತಕ್ಕಂತಹ ಒಂದು ಫೆಸಿಲಿಟೀಸನ್ನು ಕೊಟ್ಟು ನಾವು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಮಕ್ಕಳಿಗೆ ತರಗತಿಗಳಲ್ಲಿ, ಎಸ್ಪೆಷಲಿ ತರಗತಿಗಳಲ್ಲಿ ತರಗತಿಗಳಲ್ಲಿ ನಮ್ಮ ಹೆಸರು ಏನು ಹೇಳ್ತೀವೋ, ಟೆಕ್ನೋ ಅಂತ ಏನು ಹೇಳ್ತೀವೋ ಅದೇ ರೀತಿಯಲ್ಲಿ ಡಿಜಿಟಲ್ ಕ್ಲಾಸಸ್ಸನ್ನು ನಾವು ಮಾಡಿದ್ದೀವಿ.
ಡೆಸ್ಕ್ಲೆಸ್ ಕ್ಲಾಸಸ್ಸನ್ನು ಮಾಡಿದ್ದೀವಿ. ಇನ್ನು ಔಟ್ ಆಫ್ the rooms ಹೊರಗಡೆ ಬಂದರೆ ನಾವು ಪ್ರತಿಯೊಂದು ಆಟಗಳಿಗೆ ಬೇಕಾಗಿರ್ತಕ್ಕಂಥ, ಸ್ಪೋರ್ಟ್ಸ್ಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದನ್ನು ನಾವು ಇಲ್ಲಿ ಅರೇಂಜ್ ಮಾಡಿದ್ದೀವಿ ಮಕ್ಕಳಿಗೋಸ್ಕರ. ನರ್ಸರಿ ಟು ನರ್ಸರಿಯಿಂದ ಎಸ್ ಎಸ್ ಎಲ್ ಸಿವರೆಗೂ ಮಕ್ಕಳಿಗೆ ಏನೇನು ಬೇಕೋ ಅವ್ರ ಭವಿಷ್ಯಕ್ಕೆ ಎಲ್ಲವನ್ನು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ನೋಡಿ, ನಮ್ಮ ಮಕ್ಕಳಿಗೂ ನೀವು ಮಕ್ಕಳನ್ನು ಯಾವ್ದಕ್ಕೋಸ್ಕರ ನೀವು ಈ ಶಾಲೆ ಕಳಿಸ್ತಾ ಇದೀವೋ ಅದನ್ನು ನಾವಿಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮಕ್ಕಳಿಗೆ ಸ್ಪೋರ್ಟ್ಸ್ ಆಗಿರ್ಬೋದು, ಕ್ರಿಕೆಟ್, ವಾಲಿಬಾಲ್, ಸ್ಕೇಟಿಂಗ್, ಅದೇ ರೀತಿಯಲ್ಲಿ ಕರಾಟೆ, ಯೋಗ, ಮ್ಯೂಸಿಕ್, ಸ್ಕೇಟಿಂಗ್, ಈ ರೀತಿ ಇನ್ನೂ ಹಲವಾರು ರೀತಿಯ ಒಂದು ಸ್ಪೋರ್ಟ್ಸನ್ನು ಮಕ್ಕಳ ಬುದ್ಧಿಶಕ್ತಿಯನ್ನು ಬೆಳೆಯೋದಕ್ಕೋಸ್ಕರ ನಾವಿಲ್ಲೇ ಪ್ರಾರಂಭ ಮಾಡಿದ್ದೀವಿ. ಇನ್ನು ಯಥೇಚ್ಛವಾಗಿ ಹೇಳಬೇಕಂದ್ರೆ ನಾವು ಎಲ್ಲ ಪೋಷಕರು ಆಲೋಚನೆ ಮಾಡೋದೇನೆಂದರೆ ಟೀಚಿಂಗ್ ಬಗ್ಗೆ ಆಲೋಚನೆ ಮಾಡ್ತಾರೆ. ನಾವು ಕೊಡ್ತಕ್ಕಂತಹ ಟೀಚಿಂಗು ಕೆ ಜಿ ಎಫ್ ಇಂದ ನಾವು ಸುಮಾರು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಟೀಚರ್ಸನ್ನು ನಾವು ಕರೆಸಿದ್ದೀವಿ. ಕೆ ಜಿ ಎಫ್ ಇಂದ ವೆಲ್ ವೆಲ್ ಟೀಚರ್ಸನ್ನು ಕರೆಸಿದ್ವಿ ನಾವು, ಕ್ವಾಲಿಫೈಡ್ ಟೀಚರ್ಸನ್ನು ಕರೆಸಿದ್ದೀವಿ ನಾವು. ಅರ್ಥ ಆಯ್ತಾ? Because ಯಾಕಂದರೆ ಮಕ್ಕಳಿಗೆ communication is very very important nowadays. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಇಂಗ್ಲೀಷ್ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿ ಬೇಕಾಗಿದೆ. ಅರ್ಥ ಆಯ್ತಾ? ಆ ಒಂದು ದೃಷ್ಟಿಯನ್ನು ನಾವು ಈಗ ಇಟ್ಕೊಂಡು ನಾವು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸನ್ನು ಒಗ್ಗೂಡಿಸಿ ನಾವು ಈ ಒಂದು ಯೋಜನೆಯನ್ನು ನಾವು ಜ ಪ್ರಾರಂಭ ಮಾಡಿದ್ದೀವಿ. ನಿಮ್ಮ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ.